ನಾವು ಲಾಸ್ಟ್ ಟೈಮ್ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಾವು ಡಿ ಸಿವರೆಗೂ ಒಂದು ಮನವಿ ಕೊಟ್ಟಿದ್ದೀವಿ ನಮ್ಮ ಹದಿನಾಲ್ಕು ಪಾಯಿಂಟ್ಸ್ ಪಾಯಿಂಟ್ಸವ ಕೆಲವೊಂದು ಪೇಮೆಂಟ್ಸು ರಾಯಲ್ಟಿ ಮತ್ತು ನಮ್ಮ ಟೆನ್ ಕಂಡೀಷನ್ಸು ಇನ್ನೊಂದು ಹದಿನಾಲ್ಕು ಪಾಯಿಂಟ್ಸ್ ಇದ್ದವು ಅದನ್ನು ನಾವು ಲಾಸ್ಟ್ ಟೈಮ್ ಚಗಳ ಚಗಳೂ ನಾವು ಹದಿನಾರು ಪಾಯಿಂಟ್ಸ್ ಹಾಕಿ ಕೊಟ್ಟಿದ್ದೀವಿ ಸರ್ ಅಲ್ಲಿ ನಮ್ಮ ಸ್ಟೇಟ್ ಅಶೇಟ್ ಕೆಂಪನವರು ಕೆಂಪನೋದು ಬಂದಿದ್ರು ಅವಾಗ ಗೊತ್ತಿದ್ದೀವಿ ಆ ಹದಿನಾರು ಪಾಯಿಂಟ್ಸ್ ಇಲ್ಲಿ ಒನ್ಲಿ ಎರಡು ಪಾಯಿಂಟ್ಸ್ ಹಾಕಿನ ಸರ್ಕಾರ ನಮ್ಮ ಮನವಿಯನ್ನು ಸ್ವೀಕರಿಸಿ ಅದನ್ನು ಆರ್ಡರ್ ಮಾಡಿದರು ಯಾವ್ದು ಅಂದರೆ ಐದು ಲಕ್ಷ ಇದ್ದಿದ್ದು ಹತ್ತು ಲಕ್ಷ ನಮ್ಮ ಕ್ವಾಂಟ್ರಾಡ್ರಿಗೆ ತಿರ್ಕೊಂಡು ಅಂತಾರ ಅಂತೇಳಿ ಅದನ್ನೊಂದು ಇದು ಮಾಡಿದ್ರು ಮತ್ತು ಹನ್ನೆರಡು ಪರ್ಸೆಂಟ್ ಇದ್ದು ಹದಿನೆಂಟು ಪರ್ಸೆಂಟ್ ಯಾವ ಜಿ ಎಸ್ ಟಿ ಅದನ್ನೊಂದು ಎರಡು ಮಾಡ್ಯಾರ ಅದನ್ನು ಬಿಟ್ಟರೆ ಹದಿನಾಲ್ಕು ಪಾಯಿಂಟ್ಸ್ ಯಾವುವು ಏನೂ ಒಂದು ವರ್ಷ ಆದ್ರೂ ಅವ್ರೇನು ಪಾಯಿಂಟ್ಸ್ ನಮ್ಮ ನೆರವೇ ವರ್ಷ ನೆರವೇರಿಲ್ಲ ಅದಕ್ಕೋಸ್ಕರ ನಾವು ಮೂವತ್ತು ಒಂಬತ್ತು ಇಪ್ಪತ್ತ್ನಾಲ್ಕು ಸಾವಿರ ಎರಡು ಸಾವಿರ ಇಪ್ಪತ್ತ್ನಾಲ್ಕರಿಂದ ನಮ್ಮ ನೀವು ಕೊಟ್ಟಿದ್ದೀವಿ ಡಿ ಸಿ ಅವರಿಗೆ ನಾವು ಒಂದು ತಿಂಗಳು ಟೈಮ್ ಕೊಡ್ತೀವಿ ಅದ್ರೊಳಗಾಗಿ ನಮಗೆ ಹದಿನಾಲ್ಕು ಮೆಟ್ಸನ್ನು ನೀವು ಸರ್ಕಾರಿ ಗಮನದಲ್ಲಿ ತಂದು ನಮಗದನ್ನು ನ್ಯಾಯಪಡಿಸಿಕೊಡ್ಬೇಕಂತೇಳಿ ಡಿ ಸಿ ಅವರ ಮುಖಾಂತರ ಮುಖ್ಯ ಕಾರ್ಯದರ್ಶಿ ಕರ್ನಾಟಕ ಸರ್ಕಾರ ಬೆಂಗಳೂರು ಅವರಿಗೆ ಕಳಿಸಿದ್ವಿ ಈಗ ನಾವು ಮೂರು ತಿಂಗಳು ಅವ್ರೂ ಏನು ತನಕ ನಮಗೇನು ಅದರಿಂದ ಉತ್ತರ ಬಂದಿಲ್ಲ ಸರ್ಕಾರದಿಂದ ಬಂದಿಲ್ಲ ನಾವು ಡಿ ಸಿ ಅ ಜಿಲ್ಲಾಧಿಕಾರಿ ಅವ್ರಿಗೂ ಬಂದಿಲ್ಲ ಅಂತೀವಿ ನಮ್ಮ ನಾಲ್ಕು ತಾರೀಕು ಡಿ ಸಿ ಅವರಿಗೂ ಒಂದು ಮನೆಗೆ ಕೊಟ್ಟಿದ್ವಿ ನಾವು ಈಗ ತರ ನಾವು ಒಂಬತ್ತು ತಾರೀಕು ಒಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಅಧಿವೇಶನ್ ಸ್ಟಾರ್ಟ್ ಆಗ್ತದೆ ಅವಾಗ ನಾವು ಮುಸ್ಕರ ಕೊಡ್ದೇವೆ ಅಂತೇಳಿ ಅವರಿಗೆ ನಾವು ಲೆಟ್ರ್ ಕೊಟ್ಟಿದ್ದೀವಿ ಈಗ ಪರ್ಮಿಷನ್ ಬೇಕಂತ ಆದರೆ ಈ ಡಿ ಸಿ ಆಫೀಸ್ ಅಂತ ಪರ್ಮಿಷನ್ ಬೇಡ ಅಂತ ಅವರೇ ಹೇಳ್ಯಾರ ಪೊಲೀಸ್ ಕಮಿಷನರ್ಗೆ ನಾವು ಲೆಟ್ರ್ ಕೊಡೋದು ಆದಾಗ ನೀವಲ್ಲಿ ಸೋರ್ಷ ಕೊಡ್ರೋದ್ರೆ ಪರ್ಮಿಷನ್ ಬೇಕು ಇಲ್ಲಿ ಪರ್ಮಿಷನ್ ಬೇಕಾಗಿಲ್ಲ ಇಲ್ಲಿ ಹುಡುಗ್ರ ಬದೇ ಅಂತಿತ್ತು ಈಗ ಇಲ್ಲೇ ಬಿ ಎಸ್ ಐಲ್ಲಪ್ಪ ಪೊಲೀಸ್ ನಮಗೆ ಪರ್ಮಿಷನ್ ಬೇಕಂತಂದರೆ ನಮಗೆ ಮೊದಲೇ ಆರು ಪ್ರಾಂಟೀಸರು ಬೇಡ ಅಂತ ಅದಕ್ಕೋಸ್ಕರ ನಾವು ಇಲ್ಲಿ ಹದಿನಾಲ್ಕು ಪಾಯಿಂಟ್ಸ್ ನಮಗೆ ಏನು ಮೇಡಲ್ ಇದ್ದಾವ ಅವರೆಲ್ಲ ಹದಿನಾಲ್ಕು ಪಾಯಿಂಟ್ಸು ಇಲ್ಲಿ ಡಿಸ್ಟ್ರಿಕ್ಟ್ ಮಿನಿಸ್ಟರು ಅಥವಾ ಸಿ ಎಮ್ ಯಾರಾದರೂ ಬಂದು ಇಲ್ಲಿ ನಮ್ಮ ಮನೆಗೆ ತುಂಬೋತಾನ ನಾವು ಅವರಾತ್ರಿ ರಾತ್ರಿ ಏನು ನೈಟ್ ಎರಡು ದಿವಸ ನಾವು ಕುಂತು ನಮ್ಮ ಮನವಿ ವೃತ್ತಿ ನಮ್ಮ ವೃತ್ತಿಯಲ್ಲಿ ಆಗೋ ಮಾಡಿದ್ದೆ ನಾವು ಇಲ್ಲಿ ಹೇಳಿಲ್ಲ ಅಂತೇಳಿ ನಾವು ನಿರ್ಣಯ ಮಾಡಿದ್ದೀವಿ ಎಲ್ಲ ಮಹಾನಗರ ಪಾಲಿಕೆ ಬುತ್ತಿಗೆದಾರ ಸಂಘ ಮತ್ತು ಮನೆ ಜಿಲ್ಲೆ ಕಾರ್ಯ ಬುತ್ತಿಗೆಗಾರ ಸಂಘ ಎಲ್ಲರೂ ಕೂಡಿ ಇಲ್ಲಿ ನಾವು ಒತ್ತರವನ್ನು ನಾವು ರಾಜೀವ್ ಕತ್ಕೊಂಡವರು ಜಿಲ್ಲಾ ವಿಧಾನಸಂಘದ ಅಧ್ಯಕ್ಷರು